ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ನ್ಯಾಯ ಕೇಳೋದಕ್ಕೆ ನಿಂತವರನ್ನ ದೂಷಿಸ್ತಾ ಹಗರಣ ಭ್ರಷ್ಟಾಚಾರಗಳಲ್ಲಿ ಮುಳುಗಿರುವ ಮತ್ತೆ ಕೊಟ್ಟ ಮಾತು ತಪ್ಪುವಂತ ಸರ್ಕಾರ ಎಷ್ಟು ಕಾಲ ದಿಕ್ಕು ತಪ್ಪಿಸ್ತಾನೆ ಇರುತ್ತೆ? ಲಡಾಖ್ನಲ್ಲಿನ ಶಾಂತಿಯುತ ಉಪವಾಸ ಸತ್ಯಾಗ್ರಹ, ದೆಹಲಿಯಲ್ಲಿ ಪರೀಕ್ಷಾ ಪ್ರತಿಭಟನೆಗಳನ್ನ ನಿರ್ಲಕ್ಷಿಸುವ ಮೂಲಕ ಸ್ವತಃ ಇಲ್ಲಿ ಸರ್ಕಾರನೇ ಯುವಕರನ್ನ ಹಿಂಸಾಚಾರದ ಕಡೆಗೆ ತಳ್ತಾ ಇದೆಯಾ? ಯುವಕರ ದೂರು ಮತ್ತೆ ಪ್ರತಿಭಟನೆಯನ್ನ ಪಿತೂರಿ, ಕೋಮುವಾದ ಅಥವಾ ವಿರೋಧಿ ರಾಜಕೀಯ ಅಂತ ಯಾಕೆ ಬಿಂಬಿಸಲಾಗ್ತಾ ಇದೆ? ನಿರುದ್ಯೋಗದಂತಹ ಸಂಕಷ್ಟ, ಲಾಠಿ ಪ್ರಹಾರದಂತಹ ದಮನಿಸುವಿಕೆ ಮೂಲಕ ಈ ಸರ್ಕಾರ ದೇಶದ ದೊಡ್ಡ ಆಸ್ತಿಯನ್ನ ದೊಡ್ಡ ಬೆದರಿಕೆಯಾಗಿ ಬದಲಾಯಿಸ್ತಾ ಇದೆಯಾ? ಗಾಂಧಿವಾದ ಹೋರಾಟಗಾರರನ್ನ ಪ್ರಚೋದಕರು ಅಂತ ಬ್ರ್ಯಾಂಡ್ ಮಾಡಲಾಗುವಾಗ ನಿಜವಾದ ಹಿಂಸಾಚಾರ ಹುಟ್ಟಾಕೋರು ಯಾಕೆ ಹೊಣೆಗಾರಿಕೆಯಿಂದ ತಪ್ಪಿಸ್ಕೊಳ್ತಾ ಇದ್ದಾರೆ? ದೇಶದ ವಿವಿಧ ಕಡೆಗಳಲ್ಲಿ ವಿದ್ಯಾರ್ಥಿಗಳು, ಯುವಜನರು ಹತಾಶರಾಗಿ ಈ ರೀತಿ ಬೀದಿಗಿಳಿಯೋದು, ಕಾನೂನನ್ನ ಕೈಗೆತ್ತಿಕೊಳ್ಳೋದು ಅಪಾಯಕಾರಿ ಬೆಳವಣಿಗೆ ಅಲ್ವಾ? ಈ ಗಂಭೀರ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.